ಹಾಯ್ ಹಾಯ್ ನಮಸ್ಕಾರ ಶರಣು ವೀಕ್ಷಕರೇ ಶರಣು. ಅಮೆರಿಕ ವಿಶ್ವದ ದೊಡ್ಡಣ್ಣ ಅಂತಾನೆ ಪ್ರಖ್ಯಾತಿ ಪಡೆದಿರೋ ರಾಷ್ಟ್ರ. ಈ ರಾಷ್ಟ್ರದಲ್ಲಿ ಪ್ರೆಸಿಡೆಂಟ್ ಅಂದರೆ ಅಧ್ಯಕ್ಷರು ಒಂದು ಸಣ್ಣ ಹೇಳಿಕೆ ಕೊಟ್ಟರೂ ಸುದ್ದಿಯಾಗುತ್ತೆ. ಅವರು ತೆಗೆದುಕೊಳ್ಳುವ ಪ್ರತಿಯೊಂದು ನಿರ್ಧಾರವೂ ಅಮೆರಿಕ ಮತ್ತು ಇತರ ರಾಷ್ಟ್ರಗಳ ಮೇಲೆ ಪರಿಣಾಮ ಬೀರುತ್ತೆ. ಇಂಥ ಅಧ್ಯಕ್ಷರಿಗಾಗಿ ಅಂತಾನೆ ಅತ್ಯಂತ ಸುರಕ್ಷಿತ ಮತ್ತು ಭಾರೀ ಭದ್ರತೆಯುಳ್ಳ ನಿವಾಸವನ್ನು ಕಟ್ಟಲಾಗಿದೆ. ಅದೇ ವೈಟ್ ಹೌಸ್. ಅಮೆರಿಕ ಸರ್ಕಾರದ ಬಹುತೇಕ ಆದೇಶಗಳು ಇಲ್ಲಿಂದಲೇ ಹೊರಬೀಳೋದು. ಇವತ್ತು ವೈಟ್ ಹೌಸ್ನ ಇಂಟ್ರೆಸ್ಟಿಂಗ್ ಮಾಹಿತಿಗಳನ್ನು ನಿಮ್ಮ ಮುಂದಿಡುವ ಪ್ರಯತ್ನ ಮಾಡ್ತೀನಿ. ಇದು ಅಮೆರಿಕ ಅಧ್ಯಕ್ಷರ ಅಧಿಕೃತ ನಿವಾಸ. ಸಾವಿರದ ಏಳುನೂರ ತೊಂಬತ್ತೆರಡು ಮತ್ತು ಸಾವಿರದ ಎಂಟುನೂರರ ನಡುವೆ ಈ ನಿವಾಸವನ್ನು ನಿರ್ಮಿಸಲಾಗಿದೆ. ಇಲ್ಲಿಯವರೆಗೂ ಸುಮಾರು ಮೂವತ್ತಕ್ಕೂ ಹೆಚ್ಚು ಅಮೆರಿಕ ಅಧ್ಯಕ್ಷರು ತಮ್ಮ ಅಧಿಕಾರಾವಧಿಯಲ್ಲಿ ಇಲ್ಲಿ ವಾಸ ಮಾಡಿದ್ದಾರೆ. ಇದು ಇರೋದು ವಾಷಿಂಗ್ಟನ್ ಡಿಸಿಯಲ್ಲಿ. ಶ್ವೇತಭವನದ ಮುಖ್ಯ ವಾಸ್ತುಶಿಲ್ಪಿ ಬೆಂಜಮಿನ್ ಲ್ಯಾಟ್ರೇಬಾ. ಶ್ವೇತಭವನಕ್ಕೆ ಮೆರುಗು ಬಂದಿದ್ದು ಖ್ಯಾತ ವಾಸ್ತುಶಿಲ್ಪಿ ಜೇಮ್ಸ್ ಹೋಬನ್ನಿಂದ. ವಾಸ್ತುಶಿಲ್ಪ ಪ್ರದರ್ಶನದಲ್ಲಿ ಸಾಕಷ್ಟು ಪ್ರಶಸ್ತಿ ಗೆದ್ದು ಹೆಸರಾಗಿದ್ದ ಈತ ಶ್ವೇತಭವನದ ವಿನ್ಯಾಸಗಳನ್ನು ಬದಲಿಸಿ ಅದಕ್ಕೆ ಮೆರುಗು ತಂದ. ಸಾವಿರದ ಎಂಟುನೂರ ಹದಿನಾಲ್ಕರಲ್ಲಿ ಇದನ್ನ ಬ್ರಿಟಿಷರು ಸುಟ್ಟು ಹಾಕಿದ್ರು. ಆಗ ಜೇಮ್ಸ್ ಹೋಬನ್ ಶ್ವೇತಭವನವನ್ನು ಮೊದಲಿನ ಘನತೆ ಗಾಂಭೀರ್ಯದೊಂದಿಗೆ ಅಮೋಘ ಕಟ್ಟಡವನ್ನು ನಿರ್ಮಿಸಿದನು. ನಂತರ ಸಾವಿರದ ಒಂಬೈನೂರ ಎರಡು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಮತ್ತಷ್ಟು ಸುಧಾರಣೆಗಳನ್ನು ಈ ವೈಟ್ ಹೌಸ್ ಕಂಡಿತು. ಈ ಕಟ್ಟಡವನ್ನು ಮೂಲತಃ ಅಧ್ಯಕ್ಷರ ಭವನ ಅಂತ ಕರೆಯಲಾಗ್ತಿತ್ತು. ಸಾವಿರದ ಎಂಟುನೂರ ಹನ್ನೊಂದರಲ್ಲಿ ಇದನ್ನು ಸಾರ್ವಜನಿಕರು ವೈಟ್ ಹೌಸ್ ಎಂದು ಕರೆಯಲು ಪ್ರಾರಂಭಿಸಿದರು. ಈ ಶ್ವೇತಭವನ ಹದಿನೆಂಟು ಎಕರೆಯಲ್ಲಿ ಕಟ್ಟಲಾಗಿದೆ. ಈ ಶ್ವೇತಭವನದಲ್ಲಿ ನೂರ ಮೂವತ್ತೆರಡು ಕೊಠಡಿಗಳಿವೆ, ಮೂರು ಎಲಿವೇಟರ್ಗಳಿವೆ, basketball, tennis court, cinema theatre, swimming pool, jogging track ಇವೆ. ಈ ಶ್ವೇತಭವನವನ್ನು ಒಂಬತ್ತು ಬಾರಿ ರಿನೋವೇಷನ್ ಮಾಡಲಾಗಿದೆ. ಇಂಟ್ರೆಸ್ಟಿಂಗ್ ಅಂದರೆ ಈ ವೈಟ್ ಹೌಸ್ನಲ್ಲಿ ದಿವಂಗತರಾಗಿರುವ ಮಾಜಿ ಅಧ್ಯಕ್ಷರ ಆತ್ಮಗಳಿವೆ ಅಂತ ಮಾತುಗಳು ಹರಿದಾಡ್ತಾನೆ ಇರುತ್ತೆ. ವೈಟ್ ಹೌಸ್ ವಿಶ್ವದಲ್ಲೇ ಅತ್ಯಂತ ಸುರಕ್ಷಿತ ಪ್ರದೇಶ ಅಂತ ಹೇಳಲಾಗುತ್ತೆ. ವೈಟ್ ಹೌಸ್ನ ಭದ್ರತೆ ಎಷ್ಟಿರುತ್ತೆ ಅಂದರೆ ಎಂಥ ದೊಡ್ಡ ಯುದ್ಧವೇ ನಡೆದರೂ ಬೇಕಾಗಬಹುದಾದ ಸಕಲ ಸೌಕರ್ಯವನ್ನು ಈ ವೈಟ್ ಹೌಸ್ನಲ್ಲಿ ಮಾಡಲಾಗಿದೆ. ಆ ಕುತೂಹಲ ಮಾಹಿತಿಗಳನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಈ ವೈಟ್ ಹೌಸ್ಗೆ ಇನ್ಫ್ರಾರೆಡ್ ಸೆನ್ಸರ್ ತಂತ್ರಜ್ಞಾನ ಅಳವಡಿಸಲಾಗಿದೆ. ಇದರಿಂದ ಸಾಮಾನ್ಯ ಕಣ್ಣಿಗೆ ಕಾಣದೇ ಇರೋದೆಲ್ಲ ಕಾಣುತ್ತೆ. ವಿಶೇಷವಾಗಿ ರಾತ್ರಿ ಹೊತ್ತು ಒಂದು ಸಣ್ಣ ಕೀಟ ಅಡ್ಡಾಡಿದ್ರೂ ಗೊತ್ತಾಗುತ್ತೆ. ವೈಟ್ ಹೌಸ್ ಸುತ್ತದ ಕಾಂಪೌಂಡ್ನಲ್ಲಿ ಈ ಸೆನ್ಸಾರ್ ಅನ್ನ ಅಳವಡಿಸಲಾಗಿದೆ. ವೈಟ್ ಹೌಸ್ ರಕ್ಷಣೆಗೆಂದೇ ಕ್ಷಿಪಣಿಗಳನ್ನ ಸಂಗ್ರಹಿಸಿ ಇಡಲಾಗಿದೆ. ವಿಮಾನಗಳನ್ನ ಈ ವೈಟ್ ಹೌಸ್ ಸುತ್ತ ಹಾರೋಕೆ ಬಿಡೋದೇ ಇಲ್ಲ. ಡ್ರೋನ್ಗಳನ್ನು ಸಹ ಈ ವೈಟ್ ಹೌಸ್ ಸುತ್ತ ಹಾರಾಡಲು ಬಿಡುವುದಿಲ್ಲ. ಅಧ್ಯಕ್ಷರಿಗೆ ಪ್ರತಿ ಬಾರಿಯೂ ಕೊಡುವ ಆಹಾರವನ್ನ ಟೆಸ್ಟ್ ಮಾಡಿ ಕೊಡಲಾಗುತ್ತೆ. ಇದಕ್ಕೆಂದೇ ಕೆಲ ಸಿಬ್ಬಂದಿಗಳನ್ನ ಈ ವೈಟ್ ಹೌಸ್ನಲ್ಲಿ ನಿಯೋಜನೆ ಮಾಡಲಾಗಿದೆ. ಈ ವೈಟ್ ಹೌಸ್ ಐವತ್ತೈದು ಸಾವಿರ ಅಡಿ ಪ್ರದೇಶದಲ್ಲಿ ಕಟ್ಟಲಾಗಿದೆ. ಬುಲೆಟ್ ಪ್ರೂಫ್ ಕಿಟಕಿಗಳನ್ನ ಅಳವಡಿಸಲಾಗಿದೆ. ಎಂತಹದ್ದೇ ಬುಲೆಟ್ ಬಿದ್ದರೂ ಈ ವೈಟ್ ಹೌಸ್ ಒಳಗಡೆ ಇರೋರಿಗೆ ಏನೂ ಆಗೋದಿಲ್ಲ. ಅತ್ಯುನ್ನತ ತರಬೇತಿ ಕೊಟ್ಟಿರುವ ಶ್ವಾನದಳವನ್ನ ವ್ಯವಸ್ಥೆ ಮಾಡಲಾಗಿದೆ. ಬಾಂಬ್ ದಾಳಿ ನಡೆದರೂ ಏನೂ ಆಗಬಾರ್ದೆಂದು ಅಮೆರಿಕ ಅಧ್ಯಕ್ಷರ ರಕ್ಷಣೆಗಾಗಿ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಬಂಕರ್ಗಳನ್ನು ನಿರ್ಮಿಸಲಾಗಿದೆ.
ತುರ್ತು ಪರಿಸ್ಥಿತಿಗಳಲ್ಲಿ ಈ ಬಂಕರ್ಗಳಲ್ಲಿ ರಕ್ಷಣೆ ಪಡೆಯಬಹುದಾಗಿದೆ. ಹನ್ನೊಂದು ಅಡಿ ಎತ್ತರದ ಫೆನ್ಸ್ಗಳನ್ನ ಅಳವಡಿಸಲಾಗಿದೆ. ಇದನ್ನ ಯಾರೇ ಟಚ್ ಮಾಡಿದ್ರೂ ಫೆನ್ಸ್ ಟಚ್ ಮಾಡಿದ್ದಾರೆಂಬ ಮಾಹಿತಿ ವೈಟ್ ಹೌಸ್ ಸಿಬ್ಬಂದಿಗೆ ಗೊತ್ತಾಗಲಿದೆ. ಈ ಫೆನ್ಸ್ಗಳನ್ನ ವೈಟ್ ಹೌಸ್ ಆವರಣದಲ್ಲಿ ಅಳವಡಿಸಲಾಗಿದೆ. ಮಾಜಿ ಸೈನಿಕರು ವೈಟ್ ಹೌಸ್ ಕಟ್ಟಡದ ಮೇಲೆ ಕಾವಲಿರುತ್ತಾರೆ. ಇವರು ಶಾರ್ಪ್ ಶೂಟರ್ಗಳಾಗಿರುತ್ತಾರೆ. ಇನ್ನು ವೈಟ್ ಹೌಸ್ನಲ್ಲಿ ಏರ್ ಫಿಲ್ಟರ್ ಸಿಸ್ಟಮ್ ಅನ್ನ ಅಳವಡಿಸಲಾಗಿದೆ. ಹಾಗಾಗಿ ಏರ್ ಕಂಡೀಷನ್ ಉತ್ತಮವಾಗಿರುತ್ತೆ. ಇನ್ನು ವೈಟ್ ಹೌಸ್ನಲ್ಲಿ ಸೀಕ್ರೆಟ್ ಸರ್ವಿಸ್ ವ್ಯವಸ್ಥೆಯನ್ನ ಮಾಡಲಾಗಿದೆ. ಇವರು ವೈಟ್ ಹೌಸ್ನ ಪ್ರತಿಯೊಂದು ಚಲನವಲನಗಳ ಮೇಲೆ ಕಣ್ಣಿಟ್ಟಿರ್ತಾರೆ. ತುರ್ತು ಪರಿಸ್ಥಿತಿಗಳಲ್ಲಿ ಬಳಸಲು ಗನ್, ಪಿಸ್ತೂಲ್ಗಳನ್ನ ಶೇಖರಿಸಿ ಇಡಲಾಗಿದೆ. ಸಡನ್ ಆಗಿ ಯುದ್ಧ ನಡೆದರೂ ಎದುರಿಸಲು ಎಲ್ಲಾ ವ್ಯವಸ್ಥೆ ಮಾಡಿಕೊಳ್ಳಲಾಗಿದೆ. ಇದಿಷ್ಟು ವೈಟ್ ಹೌಸ್ನ ಮಾಹಿತಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹಿಸಿ.